ನಮಸ್ಕಾರ ಕೆಚ್ಚದೆ ಕನ್ನಡಿಗರೇ. ಇವತ್ತು ಒಂದು ಫೇಸ್ಬುಕ್ ಲೈವ್ ಕಾರಣವೇನೆಂದರೆ, ಒಂದು ನಿನ್ನೆ ಒಂದು ವಿಷಯದ ಬಗ್ಗೆ ನಾನು ಬನಹಟ್ಟಿಗೆ ಹೋದಾಗ ಇಲ್ಲಿ ಏನು ವಿದ್ಯಾಗಿರಿಯಲ್ಲಿರುವಂಥ ಒಂದು ಮಂಟಪದಲ್ಲಿ ಒಂದು ಮದುವೆ ಸಮಾರಂಭದಲ್ಲಿ ಕೆಲವೊಂದು ಅಧಿಕಾರಿಗಳು ನಮ್ಮ ತೆರಿಗೆ ಹಣದಲ್ಲಿರುವಂಥ ಸರಕಾರಿ ವಾಹನವನ್ನು ದುರುಪಯೋಗ ಮಾಡಿಕೊಂಡಿರುವ ಬಗ್ಗೆ ನಮ್ಮ KRS ಪಕ್ಷದ ಸೈನಿಕರು ಅವ್ರಿಗೆ ಕೆಲವೊಂದು ವಿಡಿಯೋನ ಮಾಡಿದ್ದಾರೆ. ಸರಕಾರಿ ವಾಹನವನ್ನು ದುರುಪಯೋಗವನ್ನು ಮಾಡಿಕೊಳ್ಬಾರ್ದು, ಆದರೂ ಕೂಡ ಫ್ಯಾಮಿಲಿ ಸಮೇತವಾಗಿ ಬರುವಂಥದ್ದು ಮತ್ತು ಇವರು ಜಾಲಿ ಮೂಡ್ಗಲ್ಲಿ ಟೂರ್ಗೆ ಹೋಗುವಂಥದ್ದು ಮತ್ತು ಇಲ್ಲಿ ಕೆಲವೊಂದು ಮೊನ್ನೆ ತಾನೇ ಡಿಮಾರ್ಟಲ್ಲಿ ಒಂದು ನಾವು ಹಾಕಿದ್ವಿ, ಸರ್ಕಾರಿ ವಾಹನವನ್ನು ನಮ್ಮ ತೆರಿಗೆ ಹಣದಲ್ಲಿರುವಂಥ ವಾಹನವನ್ನು ಯಾವ ರೀತಿಯಾಗಿ ಅವರ ಸ್ವಂತಕ್ಕೆ ಯೂಸ್ ಮಾಡ್ತಾ ಇರುವಂಥ ಕೆಲಸಗಳು, ಘಟನೆಗಳು ನಡೀತಾ ಇದೆ. ಅದಕ್ಕೆ ನಾವು ಹಲವಾರು ಬಾರಿ KRS ಪಕ್ಷ ಸೈನಿಕರು ಹಲವಾರು ಬಾರಿ ಇದ್ರ ಬಗ್ಗೆ ಧ್ವನಿಯನ್ನು ಎತ್ತಿದ್ವಿ. ಅದಕ್ಕಿಂತ ಬಿಫೋರ್ ಆಗಿ ಅದು ನಿನ್ನೆ ನಡೆದಂಥದ್ದು ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ, ಸ್ವಲ್ಪ ನೋಡಿ. ದಯವಿಟ್ಟು ಕ್ಷಮಿಸಿ.
ಇಲ್ಲಿ ಯಾರು? ಅಲ್ಲ, ರಿಲೇಷನ್ ಹೌದು, ಇದು ಗೌರ್ಮೆಂಟ್ ವೆಹಿಕಲ್ ಅಲ್ಲ, ಲಗ್ನ ಪರ್ಮಿಷನ್ ಐತೆ.
ಅದು ಸರ್ ಇಲ್ಲಿ ಮೀಟಿಂಗ್ ಅಂತ ಹೇಳಿ ಬಂದಿದ್ದರು. ಆಯ್ತು, ಹೋಗು ಮತ್ತೆ ಬಂದಾರ.
ಸರ್, ಪೋಸ್ಟ್ ಏನು? ಪೋಸ್ಟ್ ಏನು ಸರ್? ಇದು ಗಾಡಿ ನಿಮ್ದಾ? ಬಾಡಿಗೆ ಬಿಟ್ಟಿದ್ದಾರೆ ಅದನ್ನು? ಎಲ್ಲೋ ಬೋರ್ಡ್. ನೋಡಿ ಬಂಧುಗಳೇ, ಇದು ಎಲ್ಲೋ ಬೋರ್ಡ್ ವಾಹನಕ್ಕೆ ನೋಡಿ ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಈಗ ಇದು ನೋಡಿ, ನೋಡಿ, ಸರ್ಕಾರಿ ವಾಹನ ಯಾವ ರೀತಿ ದುರುಪಯೋಗ ಮಾಡ್ಕೋತಾ ಇದ್ದಾರೆ, ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ನೋಡಿದ್ರೆ ಕೆಚ್ಚದ ಕನ್ನಡಿಗರೇ, ಯಾವ ರೀತಿಯಾಗಿ ನಮ್ಮ ತೆರಿಗೆ ಹಣದಲ್ಲಿರುವಂಥ ಸರ್ಕಾರಿ ವಾಹನವನ್ನು ಬಿಜಾಪುರದಿಂದ ಬಾಗಲಕೋಟೆವರೆಗೂ ಇವರು ನಮ್ಮ ತೆರಿಗೆ ಹಣದಲ್ಲಿರುವಂಥ ವಾಹನವನ್ನು ಒಂದು ಮದುವೆ ಸಮಾರಂಭದಲ್ಲಿ ತೆಗೆದುಕೊಂಡು ಬರ್ತಾರಂತೆ. ಅಂದರೆ ಇವರಿಗೆ ಹೇಳೋರು ಕೇಳೋರಿಲ್ವಾ? ಇದರ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಲವಾರು ಬಾರಿ ಇದ್ರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ರೆ, ಬೆಂಗಳೂರಲ್ಲಿ ಆಗಿರ್ಬೋದು, ಹಲವಾರು ಬಾರಿ ಹೋರಾಟವನ್ನು ಮಾಡಿದ್ರು ಕೂಡ ಇವರ ಒಂದು ಬುದ್ಧಿ ಇವ್ರಿಗೆ ತಿಳಿತಾ ಇಲ್ಲ. ಯಾಕಂದರೆ ಯಾವುದೇ ಇದರಲ್ಲಿ ಇವು ಏನಾದರೂ ಜಾಲಿ ಮೂಡ್ಗೆ ಹೋಗ್ಬೇಕಾದ್ರೆ, ಸರ್ಕಾರಿ ಸಂತೆ ತರಕ್ಕೆ ಹೋಗ್ಬೇಕಾದ್ರೆ, ಮಕ್ಕಳನ್ನು ಬಿಡಕ್ಕೆ ಹೋಗ್ಬೇಕಾದ್ರೆ ಸರ್ಕಾರಿ ವಾಹನವನ್ನು ದುರುಪಯೋಗ ಪಡಿಸುವಂಥ ಕೆಲಸ ನಡೀತಾ ಇದೆ. ಅದಕ್ಕೆ ನಾವು ಒಂದು ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಧ್ವನಿಯನ್ನು ಎತ್ತಿದ್ದೀವಿ, ಇನ್ನೊಮ್ಮೆ ಧ್ವನಿ ಎತ್ತಬೇಕಾಗಿತ್ತು. ದಯಮಾಡಿ ನೀವು ಎಚ್ಚೆತ್ಕೊಳ್ಳಿ. ಕರ್ನಾಟಕ ಸರ್ಕಾರದ ಏನು ಸರ್ಕಾರಿ ವಾಹನವನ್ನು ದುರುಪಯೋಗ ಏನು ಮಾಡ್ಕೊಂಡಿದ್ದೀರೋ ಅವ್ರ ಮೇಲೆ, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ದಯವಿಟ್ಟು ಅವರಿಗೆ ಕ್ರಮನ ಕೈಗೊಳ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಬಿಜಾಪುರದಿಂದ ಇಲ್ಲಿವರೆಗೂ ಮದುವೆಗೆ ಬರ್ತಾರೆ ಇವರು. ಹಲವಾರು ಊರುಗಳಿಂದ ಮನೆ ಡಿಮಾರ್ಟಲ್ಲಿ ನಾವು ಒಂದು ವಿಡಿಯೋನ ಹಾಕಿದ್ರು, ನಮ್ಮ ಮಹೇಶ್ ಅವರು ಒಂದು ವಿಡಿಯೋನ ಹಾಕಿದ್ರು. ಆ ವಿಡಿಯೋನ ನೋಡಿ ಬೇಕಾದ್ರೆ ವಿಡಿಯೋನ ಹಾಕಿದ್ರು. ಈ ಥರ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ನಿರಂತರವಾಗಿ ಇಂಥ ಏನು ನಮ್ಮ ತೆರಿಗೆ ಹಣವನ್ನು ದುಡ್ಡಲ್ಲಿ ಪೋಲನ ಮಾಡ್ತಾ ಇರೋರ ಬಗ್ಗೆ ನಾವು ಹಲವಾರು ಬಾರಿ ದನಿಯನ್ನು ಎತ್ತಿದ್ದೇವೆ, ಇನ್ನೂ ಕೂಡ ಎತ್ತೀವಿ. ಯಾಕಂದರೆ ನಮ್ಮ ತೆರಿಗೆ ಹಣ ವೆಚ್ಚಾಗಕ್ಕೆ ನಾವು ಬಿಡಲ್ಲ. ಅದಕ್ಕಾಗಿ ನಾವು ಒಂದು ಮಾತಾಡ್ತಾ ಇದ್ದೀವಿ. ಇನ್ನೊಮ್ಮೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಏನಾದರೂ ಸರ್ಕಾರಿ ವಾಹನವನ್ನು ದುರುಪಯೋಗ ಮಾಡ್ಕೊಳ್ಳೋದು ಅಧಿಕಾರಿಗಳು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರ ಕಣ್ಣಿಗೆ ಬಿದ್ದರೆ ನಿಜವಾಗ್ಲೂ ನೀವು ಲೈವ್ ಆಗಿ ವಿಡಿಯೋನ ಮಾಡಿ ನೀವೇನು ಏನು ದುರುಪಯೋಗ ಮಾಡ್ಕೋತಾ ಇದ್ದೀರೋ ಅದ್ರ ಬಗ್ಗೆ ನಾವು ಕ್ವಶನ್ ಮಾಡಬೇಕಾಗತ್ತೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಿಡಲ್ಲ. ದಯವಿಟ್ಟು ನಮ್ಮ ತೆರಿಗೆ ಹಣದಲ್ಲಿರುವಂಥ ವಾಹನವನ್ನು ಯಾವುದೇ ರೀತಿಯಾಗಿ ಪೋಲಾಗಕ್ಕೆ ನಾವು ಬಿಡಲ್ಲ ಅಂತ ಹೇಳ್ತಾ ಇದ್ವಿ. ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳು, ಕೆಲವೊಂದು ಅಧಿಕಾರಿಗಳು ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಮೇಲೆ ಆ್ಯಕ್ಷನನ್ನು ತಗೋಬೇಕು. ಈ ಒಂದು ಸರ್ಕಾರಿ ವಾಹನ ದುರುಪಯೋಗ ಏನು ಮಾಡ್ಕೋತಿದ್ದಾರೋ ಕೆಲವೊಂದು ಅಧಿಕಾರಿಗಳು ಇದೇ ಒಂದು ಮಾಡ್ಕೋತಾ ಇದ್ದಾರೆ. ಇಲ್ಲಿ ಡಿಮಾರ್ಟಿಗೆ ತೊಗೊಂಡು ಬರೋದು, ವಿದ್ಯಾಗಿರಿಗೆ ತೊಗೊಂಡು ಬರೋದು, ಏನಾದರೂ ಡ್ರಾಪ್ ಮಾಡಕ್ಕೆ ತೊಗೊಂಡು ಬರೋದು, ಈ ಥರ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಬಂದ್ ಮಾಡ್ಕೊಳ್ಳಿ. ಇನ್ಮೇಲೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇರುತ್ತೆ. ದಯವಿಟ್ಟು ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಹೇಳ್ಕೊತಾ ಇದ್ದೀವಿ. ನಮಸ್ಕಾರ ಕೆಚ್ಚದೆ ಕನ್ನಡಿಗರೇ.